ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಕಥಾಲೇಖಕಿ ಪ್ರಮೀಳಾ ಜಯರಾಮ್. Kathaloka Pramila Jayaram YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ, like ಮಾಡಿ, share ಮಾಡಿ, ಕಮೆಂಟ್ ಮಾಡಿ. ನಮ್ಮ ಕನ್ನಡತಿ ಭಾಗ 2. ಹಿಂದಿನ ಸಂಚಿಕೆಯಲ್ಲಿ ಕನ್ನಡ ವರ್ಣಮಾಲೆಯ ವಿಶೇಷತೆ ಮತ್ತು ಕನ್ನಡ ಪದಗಳ ಸೌಂದರ್ಯದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಇವತ್ತಿನ ಸಂಚಿಕೆಯಲ್ಲಿ ಕನ್ನಡ ಭಾಷೆಯನ್ನು ಉಚ್ಚಾರಣೆ ಸಹಿತ ಮಾತನಾಡುವುದು ಹೇಗೆ ಅಂತ ತಿಳಿಸಿಕೊಡ್ತೇನೆ, ಬನ್ನಿ. ನಮ್ಮ ಕನ್ನಡ ಭಾಷೆಯನ್ನು ಅನುಭವಿಸಿ ಉಚ್ಚಾರಣೆ ಸಹಿತ ಮಾತನಾಡುವ ವ್ಯಕ್ತಿ ಅವರು ಒಬ್ಬರೇ, ಡಾಕ್ಟರ್ ರಾಜ್ಕುಮಾರ್ ಅವರು. ಈ ಕಾರಣದಿಂದ ಕನ್ನಡ ಎಂದರೆ ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಎಂದರೆ ಕನ್ನಡ ಎಂಬ ಭಾವನೆ ಪ್ರತಿಯೊಬ್ಬ ಕನ್ನಡಿಗರ ಹೃದಯದಲ್ಲೂ ಮೂಡುತ್ತದೆ. ಒಂದು ಮಾತು ಕೂಡ ವ್ಯಾಕರಣ ದೋಷವಿಲ್ಲದೆ ಉಚ್ಚಾರಣೆ ಸಹಿತ ಮಾತನಾಡುವ ಏಕೈಕ ವ್ಯಕ್ತಿ ನಮ್ಮ ಅಣ್ಣವರು. ವಿಶೇಷವಾದ ಧ್ವನಿ ಎಂದೇ ಹೇಳಬಹುದು. ಉಚ್ಚಾರಣೆ ಸಹಿತ ಸ್ಪಷ್ಟವಾದ ಕನ್ನಡ ಭಾಷೆಯನ್ನು ಮಾತನಾಡುವುದರ ಮೂಲಕ ತಮ್ಮ ಕಂಠಸಿರಿಯಿಂದ ಗಾಯನದ ಮತ್ತು ನಟನೆಯ ಮೂಲಕ ಕನ್ನಡಮ್ಮನ ಸೇವೆ ಮಾಡಿದರು. ಅಣ್ಣ ಅವರಿಗೆ ಸರಿಸಾಟಿಯಾದ ಧ್ವನಿ ನಾವು ಬೇರೆ ಎಲ್ಲೂ ಕಾಣಲೇ ಇಲ್ಲ. ಅಣ್ಣವರ ಧ್ವನಿ ಕನ್ನಡಮ್ಮನಿಗೆ ಘಂಟಾನಾದವಾಗಿದೆ ಎಂದು ಹೇಳಿದರೂ ತಪ್ಪಾಗುವುದಿಲ್ಲ. ಅಣ್ಣವರ ದೇಹ ಮಾತ್ರ ಕನ್ನಡಿಗರಿಂದ ಅಗಲಿರಬಹುದು, ಆದರೆ ಅವರ ಆತ್ಮ ಅಭಿಮಾನಿಗಳ ಹೃದಯದಲ್ಲಿ ಚಿರಾಯುವಾಗಿದೆ. ಅಣ್ಣವರು ತಮ್ಮ ಅಭಿಮಾನಿಗಳ ಮೂಲಕ ಈಗಲೂ ಜೀವಂತವಾಗಿದ್ದಾರೆ. ನಮ್ಮ ಮನೆಯಲ್ಲಿ ಅಣ್ಣವರ ಅಪ್ಪಟ ಅಭಿಮಾನಿಯಾದ ಒಬ್ಬ ಅಣ್ಣವರು ಇದ್ದಾರೆ. ಅವರ ಪರಿಚಯ ನಿಮ್ಮೆಲ್ಲರಿಗೂ ಮಾಡಿಕೊಡುತ್ತೇನೆ. ಇವರು ನಮ್ಮ ಅಣ್ಣ. ಇವರ ಹೆಸರು ಲಕ್ಷ್ಮೀನಾರಾಯಣ. ಇವರು BEML ಕಾರ್ಖಾನೆಯಲ್ಲಿ ವೆಲ್ಡರ್ ಆಗಿ ಕೆಲಸ ಮಾಡುತ್ತಿದ್ದರು. ಈಗ ನಿವೃತ್ತರಾಗಿದ್ದಾರೆ. ಈಗ ಇವರಿಗೆ 66 ವರ್ಷ ವಯಸ್ಸಾಗಿದೆ. ಇವರಿಗೆ ಚಿಕ್ಕಂದಿನಿಂದಲೂ ಅಣ್ಣವರ ಮೇಲೆ ತುಂಬಾ ಅಭಿಮಾನ ಮತ್ತು ಭಕ್ತಿ. ಅಣ್ಣವರ ಚಲನಚಿತ್ರವನ್ನು ಒಂದೂ ಬಿಡದೆ ನೋಡುತ್ತಾ ಬಂದಿದ್ದಾರೆ. ಇವರಿಗೆ ಅದ್ಭುತವಾದ ಒಂದು ಕಲೆ ಇದೆ. ಏನ್ ಗೊತ್ತಾ? ಅಣ್ಣವರ ಚಲನಚಿತ್ರದ ಸಂಭಾಷಣೆಯನ್ನು ಒಂದೇ ಟೇಕ್ಗೆ ಹೇಳುತ್ತಾರೆ. ಇವರು ಅಣ್ಣವರ ಸಂಭಾಷಣೆಯನ್ನು ಹೇಳುವಾಗ ಸಾಕ್ಷಾತ್ ಅಣ್ಣವರೇ ಮೈ ಮೇಲೆ ಬಂದಿದ್ದಾರೆ ಏನೋ ಅನ್ನಿಸಿಬಿಡುತ್ತದೆ. BEML ಫ್ಯಾಕ್ಟರಿಯಲ್ಲಿ ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಕೊಡುತ್ತಿದ್ದರು.
ಕೆಲವರನ್ನ ಹಿಡಿಯಲ್ಪಟ್ಟ ಕಟಾರಿಯಿಂದ ಎಂದು ಹಾರಿ ಹಾರಿ ಬೀಳುತ್ತಾ ಆಶ್ರಯದಾತರಾಗಿದ್ದ ಹಿಂದೂಗಳು ಹಠವೀರರಾದರೆಂದು ತಾಯಿಯಾದ ಭಾರತಾಂಬೆಗೆ ಯುದ್ಧವೇನೋ ಎಂಬಂತೆ ಸಮರಾಂಗಣದಲ್ಲಿ ಹಿಂದೂಗಳ ತಲೆಗಳು ಆ ಯವನರ ಗದಾಘಾತದಿಂದ ಹುರುಳಾಡುತ್ತಾ ರಕ್ತ ಪ್ರವಾಹದಲ್ಲಿ ತೇಲುತ್ತಲು ನೋಡಿಯೋ ಕೇಳಿಯೋ ಯಾವ ಹಿಂದೂ ತಾನೇ ಶೋಕಾಶ್ರುವನ್ನು ಸ್ಮರಿಸಿದರು, ಯಾವ ಹಿಂದೂ ತಾನೇ ಶೋಕಾಶ್ರುವನ್ನು ಸ್ಮರಿಸಿದರು. ಒಡೆಯನೇ, ಸಾಂತಾಪ ಪಡಬಾರದು. ಆಪತ್ಕಾಲದಲ್ಲೂ ವ್ಯಸನ ಪೀಡಿತರಾದಾಗಲೂ ಧೈರ್ಯವನ್ನು ಅವಲಂಬಿಸಬೇಕು. ತಾಳಿದವನು ಬಾಳಿಯಾನು ಎಂಬುದನ್ನು ನೆನಪಿನಲ್ಲಿದೆ. ಆ ಸರ್ವಶಕ್ತನಾದ ವಿರೂಪಾಕ್ಷನ ದರ್ಶನವಾದ ನಂತರ ಮುಂದಿನ ಕರ್ತವ್ಯವನ್ನು ಆಲೋಚಿಸೋಣ. ಏನು? ವಿರೂಪಾಕ್ಷನ ದರ್ಶನ, ವಿರೂಪಾಕ್ಷನ ದರ್ಶನ. ನಮಗಿನ್ನೇಕೆ ಆ ವಿರೂಪಾಕ್ಷನ ದರ್ಶನ? ನಮಗೆ ದೇವರೇ ಇಲ್ಲವೆಂದು ತರವಾಗಿ ಹೋಗಿದೆ. ಒಡೆಯನೇ, ಏನೇ ನೂತನ ಭಾವ? ಆ ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕನಾದ ವಿರೂಪಾಕ್ಷ ಸ್ವಾಮಿಯಲ್ಲಿ ನಿಮಗೆ ನಂಬಿಕೆ ಇಲ್ಲ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ. ದುಷ್ಟ ಶಿಕ್ಷಕನಾಗಿದ್ದಲ್ಲಿ ಆ ಕೆಟ್ಟ ಯವನರಿಗೆ ಏಕೆ ಇಷ್ಟವೆನಿಸುತ್ತಿದ್ದ? ಶಿಷ್ಟ ರಕ್ಷಕನಾಗಿದ್ದಲ್ಲಿ ಪುರವಿಶಿಷ್ಟವನ್ನು ನಷ್ಟಗೊಳಿಸಿ ತಾನು ಸಂತುಷ್ಟನಾಗುತ್ತಿದ್ದನೇನು? ಅಯ್ಯೋ, ಕೆಟ್ಟವು ಕೆಟ್ಟವು, ಸುತ್ತ ಬಾಳಿನವರಾದವು, ಕಟ್ಟ ಕಡೆಗೆ ನೆಟ್ಟ ಪ್ರತಿಮೆಗಳಂತಾದವು. ಏಕೆ ದೇವ, ನಮ್ಮ ಮೊರೆಯು ನಿನಗೆ ಕೇಳಿಸಲಿಲ್ಲವೇ? ನಮ್ಮ ಸೇವೆಯು ನಿನಗೆ ರುಚಿಸಲಿಲ್ಲವೇ? ಆ ನಿನ್ನ ಪ್ರಿಯಭಕ್ತರಾದ ಹಿಂದೂಗಳ ತಲೆಗಳು ಗರಗರ ಎಂದು ಕೊಯ್ಯಲ್ಪಡುತ್ತಿದ್ದಾಗ ಅದು ನಿನಗೆ ಗೋಚರಿಸಲಿಲ್ಲವೇ? ಅಯ್ಯೋ ಪಾಪ, ಆಗ ನಿನಗೆ ಕಣ್ಣು ಕಾಣಿಸುತ್ತಿರಲಿಲ್ಲ, ಕಿವಿ ಕೇಳಿಸುತ್ತಿಲ್ಲ. ಕಸುಬಿನ ಗರ್ಭವನ್ನು ಸೀಳಿ ಅವನ ಕರುಳುಗಳನ್ನು ಮಾಲೆ ಹಾಕಿಕೊಂಡವನು. ಹೇಳಿ ನರಸಿಂಹ, ಕಂಡ ಯವನರು ಬಂದು ನಿನ್ನ ಕೈಕಾಲುಗಳನ್ನು ಕಂಗರಿಸುತ್ತಿದ್ದಾಗ ನಿನ್ನನ್ನು ನೀನು ರಕ್ಷಿಸಿಕೊಳ್ಳಲಾಗದವನು ಮತ್ತೊಂದರನ್ನು ಹೇಗೆ ರಕ್ಷಿಸಿದೆಯೋ? ದುಷ್ಟ ಶಿಕ್ಷಕನಂತೆ ಶಿಷ್ಟ ರಕ್ಷಕನಂತೆ. ಗೋಪೂಜೆ ಮಾಡಿದವರು ರಾಜ್ಯವನ್ನು ನೀಗಿದರು, ಗೋಹತ್ಯೆ ಮಾಡಿದವರು ರಾಜ್ಯವನ್ನು ಆಳಿದರು. ಇದು ಧರ್ಮ. ತಿರುವೆಂಕಟ, ದೇವರೆಂಬ ಮಾತೆ ಸುಳ್ಳಾಯಿತೆನ್ನಲು ಈ ವಿಜಯನಗರದಲ್ಲಿ, ಅದರಲ್ಲೂ ಈ ಹಾಳು ಬೀದಿಗಳಲ್ಲಿ ತಾಯಿ ಸತ್ತ ತಪ್ಪಲಿಗಳಂತೆ ದಿಕ್ಕಿಲ್ಲದೆ ಓಡಾಡುತ್ತಿದ್ದ ಆ ದೇವರ ರಕ್ತ ಮೂರ್ತಿಗಳನ್ನು ಸ್ಮರಿಸಿಕೊಂಡರೆ ರೋಮಾಂಚನವಾಗುತ್ತಿತ್ತು, ರೋಮಾಂಚನವಾಗುತ್ತಿತ್ತು. ಹೀಗಿರುವಾಗ ದೇವರೆಲ್ಲಿ ಹೊರು ತಿರುವೆಂಕಟ?
ಮೊದಲನೇ ಬಹುಮಾನ ಕೂಡ ಪಡೆದಿದ್ದಾರೆ. BEML ಕಾರ್ಖಾನೆಯಲ್ಲಿ ಎಲ್ಲರೂ ಇವರನ್ನು ರಾಜ್ಕುಮಾರ್ ಎಂದು ಕರೆಯುತ್ತಾರೆ. ಅಣ್ಣಾವ್ರ ಮೇಲೆ ಅಭಿಮಾನ, ಭಕ್ತಿ ಮತ್ತು ಅವರ ಚಿತ್ರಗಳ ಸಂಭಾಷಣೆಯ ಬಗ್ಗೆ ಎಷ್ಟರ ಮಟ್ಟಿಗೆ ಏಕಾಗ್ರತೆ ಇದೆ ಎಂಬುದಕ್ಕೆ ಸಾಕ್ಷೀಭೂತವಾಗಿ ಅಣ್ಣಾವ್ರ ಚಲನಚಿತ್ರಗಳ ಈ ಸಂಭಾಷಣೆಗಳನ್ನು ನೋಡಿ.
ಭಕ್ತ ಕುಂಬಾರ ಚಿತ್ರದಲ್ಲಿ ಬಂದ ಇನ್ನೊಂದು ಸಂಭಾಷಣೆ.
ಅಯ್ಯೋ, ಅನ್ಯಾಯ, ಅಪಚಾರ, ಯಾಕೆ ಯಾಕೆ ನಾನು ತಪ್ಪು ಮಾಡಿಬಿಟ್ಟೆ? ಪಾಂಡುರಂಗನ ಮೇಲೆ ಆಣೆ ಇಟ್ಟಿದ್ದನ್ನ ಮರೆತು ಯಾಕೆ ಯಾಕೆ ನನ್ನ ಭ್ರಷ್ಟನ್ನಾಗಿ ಮಾಡಿಬಿಟ್ಟೆ? ಪಾಂಡುರಂಗ, ಕಾಮದ ವಾಸನೆಗೆ ಬಲಿಬಿದ್ದು ಈ ಹೆಂಗಸುಗಳು ನನಗೆ ಮೋಸ ಮಾಡಿದ್ದಾರೆ ಪ್ರಭು. ಇವರುಗಳ ಮೈಮುಟ್ಟಿ ಈ ನನ್ನ ಕೈಗಳು ಅಪವಿತ್ರವಾಗಿವೆ. ಇಂಥ ಪಾಪಿ ಕೈಗಳಿಂದ ನಿನ್ನ ಪಾದ ಮುಟ್ಟಿ ಹ್ಯಾಗ್ ಪೂಜೆ ಮಾಡಲಿ, ಹ್ಯಾಗ ಅಭಿಷೇಕ ಮಾಡಲಿ, ಯಾಗ ನಮಸ್ಕಾರ ಮಾಡಲಿ ವಿಠಲ, ಯಾಗ ನಮಸ್ಕಾರ ಮಾಡಲಿ?
ಅಪರಾಧಕ್ಕೆ ಪ್ರಾಯಶ್ಚಿತ್ತ ಆಗಲೇಬೇಕು. ಪ್ರಾಯಶ್ಚಿತ್ತ, ಪ್ರಾಯಶ್ಚಿತ್ತ ವಿಠಲ, ಪ್ರಾಯಶ್ಚಿತ್ತ. ಈ ಪಾಪಿ ಕೈಗಳೇ ಪಾಂಡುರಂಗನ ಆಣೆ ಮೀರಿ ಅವರುಗಳ ಮೈ ಸೋಕಿರ ನಿಮಗೆ ಇದು ಸರಿಯಾದ ಶಿಕ್ಷೆ.
ನಿಮ್ಮನ್ನ ಹೀಗೆ ಬಿಟ್ರೆ ಇನ್ನೂ ಎಂಥೆಂಥ ಪಾಪದ ಕಾರ್ಯಗಳನ್ನ ಮಾಡಿಬಿಡ್ತೀರ ಏನು? ಪಾಂಡುರಂಗ, ಪಾಂಡುರಂಗ, ಪಾಂಡುರಂಗ.
ಭಕ್ತ ಪ್ರಹ್ಲಾದ ಚಿತ್ರದಲ್ಲಿ ಕೊನೆ ಹಂತದಲ್ಲಿ ಬಂದ ಸಂಭಾಷಣೆ. ಎಲಹೆಲವ ಕಡು ಮೂರ್ಖ ನುಡಿಯದಿರು ಮತ್ತೊಮ್ಮೆ ಸೀಳುವೆನು ಹರಿಯೆನುವ ನಾಲಿಗೆಯನಾ. ಕೊಡುವೈರಿನ ಮಗವನು, ಕೊಡುವೈರಿನ ಮಗವನು ಮೃಡನಾಣ ಹೇಳುವೆನು ಬಡಿದು ಕೊಲ್ಲುವೆ ನೀ ತೋರು ಅವನ. ಪಾತಾಳದಲ್ಲಿ ಹರಿಚರಣ ವಿಶ್ವವನ್ನೇ ಹಾಳುತಿಹ ದಾನವೇಶ್ವರನೆದರು ವಿಶ್ವರೂಪಿಯು ಹರಿಯು ಎನ್ನುವೆಯ ಮೂಡ. ದಿಟ್ಟತನವಿದ್ದರೆ ಎದುರಿಸಲಿ ನನ್ನನ್ನು ಮೆಟ್ಟಿ ತುಳಿಯುವೆ ಅವನ ಶಿರವನ. ಹೆಜ್ಜೆ ಸಪ್ಪಳ ಕೇಳಿ ನುಡುಗಿ ಓಡಿದ ಹೇಡಿ ಬಾ ಎಂದು ಕೂಗಿದರೆ ಬರುವನೇನೋ. ಗೆಜ್ಜೆ ಕಟ್ಟಿ ಕುಣಿದ ಮೋಹಿನಿಯು ಆ ಹರಿಯು, ಗಂಡೆದೆಯ ಗುಂಡಿಗೆಯು ಅವನಿಗುಂಟೇನೋ, ಗಂಡೆದೆಯ ಗುಂಡಿಗೆಯು ಅವನಿಗುಂಟೇನೋ. ಹರಿ ಹರಿ ಎಂದು ಗಂಟಲು ಹೊರೆದುಕೊಳ್ಳುತ್ತಿರುವಿಯಲ್ಲ, ಎಲ್ಲಿದ್ದಾರೆಯ ಆ ನಿನ್ನ ಹರಿ? ಸಕಲ ಚರಾಚರ ವಸ್ತುಗಳಲ್ಲಿ ಅಣುರೇಣು ತೃಣಕಾಷ್ಠದಲ್ಲಿಯೂ ಇರುವನು. ಬೆಂಕಿಯಲ್ಲಿ, ಗಾಳಿಯಲ್ಲಿ, ನೀರಿನಲ್ಲಿ, ನನ್ನಲ್ಲಿ, ನಿನ್ನಲ್ಲಿ, ನಿನ್ನಲ್ಲಿ ಇದ್ದರೂ ಇರಬಹುದು, ನಿನ್ನಲ್ಲಿ ಇದ್ದರೂ ಇರಬಹುದು. ಈ ಅರಮನೆಯಲ್ಲಿರುವನು, ಎಲ್ಲಿ ನೋಡಬೇಕೆಂದಲ್ಲಿ, ಎಲ್ಲಿ ನೋಡಬೇಕೆಂದಲ್ಲಿ, ಈ ಕಂಬದಲ್ಲಿರುವನು, ಈ ಕಂಬದಲ್ಲಿರುವನು, ಈ ಕಂಬದಲ್ಲಿ, ಆ ಕಂಬದಲ್ಲಿ, ಅಲ್ಲಿಯೂ ಇದ್ದಾನೆ.
ಭಲೆ ಭಲೆ ಪ್ರಹ್ಲಾದ ಕುಮಾರ, ನಿನ್ನನ್ನು ಮಗನಾಗಿ ಪಡೆದ ನನ್ನ ಜನ್ಮ ಸಾರ್ಥಕ ಸಾರ್ಥಕ. ಭಯಪಡಬೇಡ ಮಗನೇ, ಧೈರ್ಯವಾಗಿರು. ಇವನ ಮಾಯಾಜಾಲ ನನ್ನ ಮುಂದೆ ಏನು ನಡೆಯೋದು? ಗಾಳಿಗೆ ಸಿಕ್ಕ ತರಗೆಲೆಯಂತೆ ತೋರಿಬಿಡುತ್ತೇನೆ. ಎಲ್ಲ ಮಾಯಾವಿ, ಕಪಟಿ, ವಂಚಕಿ, ಅಂದು ಹಂದಿಯಾಗಿ ಬಂದು ನನ್ನ ತಮ್ಮನನ್ನು ಕೊಂದೆ. ಈಗ ಈ ಸಿಂಹಕ್ಕೆ ಸಿಂಹವಾಗಿ ಬಂದಿರುವ್ಯಾ? ಇಂದಿಗೆ ಮುಗಿಯಿತು ನಿನ್ನ ಸರಿ ಸಮಾಪ್ತಿ.